ಹಾಯ್, ಹೆಲೋ, ನಮಸ್ಕಾರ. Welcome back to Ashu's vlog Kannada. So ನಾನಿವತ್ತು ಏನು ವಿಡಿಯೋ ತಂದಿದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ, because ನೀವು ತಮ್ಲೈನ್ ಆಲ್ರೆಡಿ ನೋಡಿರ್ತೀರ. ಸೆಲ್ಫ್ ಒಂದು ಮೇಕಪ್, ಸೆಲ್ಫ್ ಗ್ರೂಮಿಂಗ್ ಮೇಕಪ್ ಅಥವಾ ಒಂದು ಯಾವುದೇ ಒಂದು ಫಂಕ್ಷನ್ಗೆ ಹೋಗಬೇಕು, ಮದುವೆಗೆ ಹೋಗಬೇಕು, ಸಡನ್ನಾಗಿ ನಾನೇ ರೆಡಿ ಆಗಬೇಕು ಅಂತ ಅಂದಾಗ ಒಂದು ಫ್ಯೂ ಮಿನಿಟ್ಸಲ್ಲಿ ಫ್ಯೂ ಐಟಮ್ಸ್ನ ಇಟ್ಕೊಂಡು ಸೆಲ್ಫಾಗಿ ನಾವೇ ಇಷ್ಟು ಬ್ಯೂಟಿಫುಲ್ ಆಗಿ ರೆಡಿ ಆಗಬೇಕು ಅಂತ ಅಂದರೆ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೀವು ನೋಡಲೇಬೇಕು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ let's start the video. ಈ ಒಂದು ಬ್ಯೂಟಿಫುಲ್ ಮೇಕ್ಓವರ್ನ ಹೇಗೆ ಮಾಡ್ಕೊಂಡಿದ್ದೀನಿ ಅಥವಾ ನಾನು ಏನೇನೆಲ್ಲ ಪ್ರಾಡಕ್ಟ್ಸ್ನ ಯೂಸ್ ಮಾಡಿದ್ದೀನಿ ಅಂತ ನೀವು ತಿಳ್ಕೊಬೇಕಂತಂದರೆ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ. Let's start the video. So start ಮಾಡೋಣ. ಸೊ ಯಾರಿಗೆಲ್ಲ ಸೆಲ್ಫ್ ಮೇಕ್ಓವರ್ ಮಾಡ್ಕೋಬೇಕು ಅಂದರೆ ಆ್ಯಸ್ ಎ ಮೇಕಪ್ ಆರ್ಟಿಸ್ಟ್ ಆಗಿದ್ರೂ ಸೆಲ್ಫ್ ಮೇಕ್ಓವರ್ ಹೇಗೆ ಮಾಡ್ಕೋಬೇಕು, ಅಥವಾ ಮನೆಯಲ್ಲಿರುವಂಥ ಹೆಣ್ಮಕ್ಳಿಗಾಗಿರಲಿ ಅಥವಾ ಒಂದು ವುಮೆನ್ಸ್ಗಾಗಿರಲಿ, ಮನೆಯಲ್ಲಿರುವಂಥ ಗೃಹಿಣಿಗಳಿಗಾಗಿರಲಿ ಸೆಲ್ಫ್ ಮೇಕಪ್ನ ಹೇಗೆ ಮಾಡ್ಕೊಳ್ಳೋದು, ಸಿಂಪಲ್ ಆ್ಯಂಡ್ ಕ್ಯೂಟಾಗಿ ಕಾಣಿಸೋ ಥರ ಹೇಗೆ ರೆಡಿ ಆಗೋದು ಅಂತ ಡೌಟ್ಸ್ ಇದ್ದರೆ let's start the video. ಈ ವಿಡಿಯೋ ಮೂಲಕ ನೀವು ಆರಾಮಾಗಿ ಸೆಲ್ಫಾಗಿ ಹೇಗೆ ಮೇಕ್ಓವರ್ ಮಾಡ್ಕೋಬೇಕು, ಹೇಗೆ ಮೇಕ್ಓವರ್ ಮಾಡ್ಕೋಬೇಕು ಅಂತ ತಿಳ್ಕೊಳ್ತಾ ಹೋಗ್ಬೋದು, ಕಲಿತಾ ಹೋಗ್ಬೋದು. ಒಂದು ಇಷ್ಟು ಪ್ರಾಡಕ್ಟ್ಸಲ್ಲಿ ಆರಾಮಾಗಿ ಮೇಕ್ಓವರ್ ಮಾಡ್ತಾ ಹೋಗೋಣ. ನಾನಿಲ್ಲಿ ನನ್ನ ಫೇಸಿಗೆ ನಾನು ಏನಂದರೆ ಏನೂ ಹಚ್ಚಿಲ್ಲ, ನೀವು ಹಾಗೆ ನೋಡ್ಬೋದು. ನಾನು ಫೇಸಿಗೆ ಏನು ಕೂಡ ಅಪ್ಲೈ ಮಾಡಿಲ್ಲ. ಈ marks, dot marks, dark circle ಏನಿದೆ ಅದನ್ನೆಲ್ಲ ಕವರ್ ಮಾಡ್ತಾ ಹೋಗೋಣ. ಸೊ ಫಸ್ಟ್ ನಾನು ಏನು ಮಾಡ್ತಾ ಇದ್ದೀನಿ, ವೈಪ್ ಮಾಡ್ಕೊತಾ ಇದ್ದೀನಿ. ಸ್ವೆಟ್ ವೈಪ್ಸಿಂದ ವೈಪ್ ಮಾಡ್ಕೊತಾ ಇದ್ದೀನಿ. ಸೊ ನಾನಿಲ್ಲಿ aloe vera R any other ಫ್ಲೇವರ್ದು sweat ಟಿಶ್ಯೂಸ್ನ ನೀವು ಯೂಸ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಒಂದು ಸ್ಯಾರಿಗೆ ಹೇಗೆ ಮೇಕ್ಓವರ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, because ಇವಾಗ ಅಷ್ಟೇ ಗೌರಿ ಗಣೇಶ ಫೆಸ್ಟಿವಲ್ ಆಯಿತು, ಹಾಗೆಯೇ ನೆಕ್ಸ್ಟ್ ಒಂದಷ್ಟು ಫೆಸ್ಟಿವಲ್ ಬರ್ತಾನೆ ಇರುತ್ತೆ. ಸೊ ನಮ್ಮ ಕಾಮನ್ ಟ್ರೆಡಿಷ್ನಲ್ ಡ್ರೆಸ್ ಕೋಡ್ ಅಂತ ಅಂದರೆ ಸ್ಯಾರಿ. ಸ್ಯಾರಿಗೆ ಹೇಗೆ ಮೇಕ್ಓವರ್ ಮಾಡ್ಕೋಬೇಕು ಅನ್ನೋದನ್ನು ಕಲಿತಾ ಹೋಗೋಣ. ಸೊ ಈ ರೀತಿ ವೈಪ್ ಮಾಡ್ಕೊಳ್ತಾ ಹೋಗಬೇಕು. ಸೊ ಅಪ್ವರ್ಡಲ್ಲೇ ವೈಪ್ ಮಾಡಬೇಕು. ಸೊ ಇದು ಕಂಪ್ಲೀಟ್ ಆದಮೇಲೆ ನಾನು ಫಸ್ಟಿಗೆ ನಾನಿಲ್ಲಿ ಹೈ ಮೇಕಪ್ನ ಕ್ರಿಯೇಟ್ ಮಾಡ್ಕೋತಾ ಇದ್ದೀನಿ. ಸೊ I makeup create ಮಾಡ್ಕೋಬೇಕು ಅಂತಂದರೆ ನಾನು ಫಸ್ಟ್ ಕನ್ಸೀಲರ್ನ ಉಪಯೋಗಿಸ್ತಾ ಇದ್ದೀನಿ. ಹೈಗೆ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಕನ್ಸೀಲರ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ನೀಟಾಗಿ ಅದನ್ನು ಬ್ಲೆಂಡ್ ಮಾಡ್ಕೊಳ್ಳೋಣ. ಸೊ ಬ್ಲೆಂಡಿಂಗ್ ಬ್ರಷ್ನ ಯೂಸ್ ಮಾಡಿಕೊಂಡು ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ.
ನಾನಿಲ್ಲಿ ಯಾವುದೇ ಮಾಯ್ಶ್ಚರೈಸರ್, ಪ್ರೈಮರ್ ಏನೂ ಯೂಸ್ ಮಾಡಿಲ್ಲ. ಫಸ್ಟ್ ನಾನು ಹೈ ಮೇಕಪ್ನ ಕವರ್ ಮಾಡ್ಕೊತಾ ಇದ್ದೀನಿ. ಹೈ ಮೇಕಪ್ ಆದಮೇಲೆ ನಾನಿಲ್ಲಿ ನೆಕ್ಸ್ಟ್ ಸ್ಕಿನ್ ಕೇರ್ ರೊಟೀನ್ಗೆ ಹೋಗ್ತೀನಿ. ಸೊ ಈ ರೀತಿ ಕಂಪ್ಲೀಟಾಗಿ ಬ್ಲೆಂಡಿಂಗ್ ಆದಮೇಲೆ ಪೌಡರ್ನ ಟ್ಯಾಪ್ ಮಾಡ್ಕೋಬೇಕು. ಕನ್ಸಿಲರ್ ಆದಮೇಲೆ ನಾವು ಡೈರೆಕ್ಟಾಗಿ ಕಲರ್ ಅಪ್ಲಿಕೇಶನ್ ಮಾಡ್ಬೋದಲ್ವ, ಪೌಡರ್ನ ಏನಕ್ಕೆ ಟ್ಯಾಪ್ ಮಾಡಬೇಕು ಅಂತಂದರೆ. ಸೊ ನಾವಿವಾಗ ನೋಡ್ಬೋದು ನೀವು, ಇದು ಸ್ವಲ್ಪ ಆಯಿಲ್ ಫೀಲಲ್ಲಿರುತ್ತೆ. ನಾವು ಪೌಡರ್ನ ಅಪ್ಲಿಕೇಬಲ್ ಮಾಡಾದ್ಮೇಲೆ ಅದು ಏನಾಗುತ್ತೆ, ನಾವು ಹಾಕೋ ಒಂದು ಕಲರ್ಸ್ ಏನಿರುತ್ತಲ್ಲ ರೆಡ್ಯೂಸ್ ಮಾಡುತ್ತೆ, ಹಿಡಿದಿಟ್ಕೊಳ್ಳಲ್ಲ. ಸೊ ನಾವು ಡೈರೆಕ್ಟಾಗಿ ಕನ್ಸಿಲರ್ಗೆ ಒಂದು ಕಲರ್ ಪ್ಯಾಲೆಟ್ನ ಯೂಸ್ ಮಾಡಿ ಕಲರ್ಸ್ ಮಾಡೋದ್ರಿಂದ ಆ ಒಂದು ಕಲರ್ನ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಎಳ್ದಿಟ್ಕೊಂಡ್ಬಿಡುತ್ತೆ. ಆದಷ್ಟು ಬ್ಲ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಪೌಡರ್ನ ಅಪ್ಲಿಕೇಬಲ್ ಮಾಡಾದ್ಮೇಲೆ ನಾವು ನೆಕ್ಸ್ಟ್ ಕಲರ್ಸ್ಗೆ ಹೋಗೋಣ. ಅದಕ್ಕೆ ಅಂತ ಅಂದ್ಬಿಟ್ಟು ನಾಲ್ಕು ಬ್ರಷ್ಗಳನ್ನ ಉಪಯೋಗಿಸ್ತಾ ಇದ್ದೀನಿ. ನಾನೆಲ್ಲ ಉಪಯೋಗಿಸ್ತಾ ಇರೋದು ಸ್ವಿಸ್ ಬ್ಯೂಟಿ ಅವರ ಕಲರ್ ಬ್ರಷಸ್ನ. ಸೊ ಲೈಟ್ ಬ್ರೌನ್ ಕಲರ್ನ ಉಪಯೋಗಿಸ್ತಾ ಇದ್ದೀನಿ. ಸೆಂಟರ್ ಹೈ ಅಲ್ಲಿ ಇಟ್ಟು ಇನ್ನರ್ ಕಾರ್ನರ್ ಟು ಔಟರ್ ಕಾರ್ನರ್ನ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ ನಾನು. ಆ ಬ್ಲೆಂಡಿಂಗ್ನ ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ, ನಿಮ್ಗೆ ಆವಾಗ ಒಂದು ಕ್ಲಾರಿಟಿ ಅನ್ನೋದು ಸಿಗುತ್ತೆ. ಸೊ ಅದಾದಮೇಲೆ ಡಾರ್ಕ್ ಬ್ರೌನ್ ಶೇಡ್ನ ಅಪ್ಪರ್ ಕಾರ್ನರ್ ಅಂದರೆ ಹೈ ಅಪ್ಪರ್ ಕಾರ್ನರಲ್ಲಿ ಕೊಡ್ತಾ ಇದ್ದೀನಿ ನಾನು. ಸೊ ಈ ರೀತಿ ಬೇಸ್ಮೆಂಟ್ ಕಲರ್ಸ್ ಕಂಪ್ಲೀಟ್ ಆಗಿ ಮುಗ್ದಾದ್ಮೇಲೆ ನೀವು ನೋಡ್ತಾ ಇರ್ಬೋದು ಕಲರ್ಸ್ ಕಾಣಿಸ್ತಾ ಇದೆ ಅಥವಾ ಕಲರ್ಸ್ ಕಾಣಿಸ್ತಾ ಇಲ್ಲ ಅನ್ನೋ ರೀತಿ ಇದೆ. ತುಂಬ ಡಾರ್ಕ್ ಶೇಡ್ ಆಗಿಲ್ಲ, ತುಂಬ ಲೈಟ್ ಕೂಡ ಆಗಿಲ್ಲ, ನೋಡ್ತಾ ಇರ್ಬೋದು. ಈ ರೀತಿ ಸೆಂಟರಲ್ಲಿಟ್ಟು ಇನ್ನರ್ ಕಾರ್ನರ್, ಇನ್ನರ್ ಕಾರ್ನರಿಂದ ಔಟರ್ ಕಾರ್ನರ್, ಔಟರ್ ಕಾರ್ನರಿಂದ ಇನ್ನರ್ ಕಾರ್ನರಿಗೆ ಬ್ಲೆಂಡ್ ಆಗಬೇಕು. ಅದಾದ ಮೇಲೆ ನಾನು ಏನು ಮಾಡ್ತೀನಿ, ಒಂದು ಸಿಂಪಲ್ ಆ್ಯಂಡ್ ಯುನೀಕ್ ಕಲರ್ನ ಶೇಡ್ ಕೊಡ್ತೀನಿ. ನನ್ನ ಒಂದು ಟೋನ್ ಏನಿದೆಯಲ್ಲ ಬ್ರೈಟ್ ಟೋನ್, ಸೊ ಆ ಬ್ರೈಟ್ ಟೋನನ್ನು ಹೈಲೈಟ್ ಆಗಿ ಯೂಸ್ ಮಾಡ್ತಾ ಇದ್ದೀನಿ. ಲೈಟ್ ಟೋನ್ ಇದ್ದರೆ ಲೈಟ್ ಟೋನ್ನ ಉಪಯೋಗಿಸಿ, ಅಥವಾ ಬ್ರೈಟ್ ಟೋನ್ ಇದ್ದರೆ ಬ್ರೈಟ್ ಟೋನ್ನ ಉಪಯೋಗಿಸಿ. ನಾನಿಲ್ಲಿ ಒಂದು ಲೈನ್ ಬರದೇ ಇರಲಿ ಅಂದ್ಬಿಟ್ಟು ಫಸ್ಟು ಐಬ್ರೋಸ್ನ ನೀಟ್ ಮಾಡ್ಕೋಬೇಕು. ಈ ನೀಟ್ ಮಾಡ್ಕೊಳ್ಳೋದ್ರಲ್ಲೇ ನಮಗೊಂದೊಳ್ಳೆ ಶೇಪ್ ಬರುತ್ತೆ. ಅದಾದಮೇಲೆ ಲೈಟ್ ಶೇಡ್ ಐಬ್ರೋಸ್ ಕೊಡಬೇಕು. ಔಟರ್ ಕಾರ್ನರಿಂದನೇ ಐಬ್ರೋಸ್ನ ಫಿಲ್ ಮಾಡ್ಕೊಳ್ತಾ ಬರಬೇಕು. Because ನಾವು ನಾನು ಪ್ರತಿ ಒಂದು ವೀಡಿಯೋನಲ್ಲೂ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಜಾಸ್ತಿ ಕ್ವಾಂಟಿಟಿ ಆದ ಒಂದು ಕಲರ್ ಏನಿರುತ್ತೆ ಅದು ನಮಗೆ ಔಟರ್ ಕಾರ್ನರಲ್ಲಿ ಬೀಳಬೇಕು. ಬರ್ತಾ ಬರ್ತಾ ನಮಗೆ ಲೈಟ್ ಶೇಡ್ ಆಗಬೇಕು. ಹಾಗಾಗಿ ಔಟರ್ ಕಾರ್ನರಿಂದ ಐಬ್ರೋಸ್ನ ಫಿಲ್ ಮಾಡ್ತಾ ಬರಬೇಕು. ನನಗೆ ಐಬ್ರೋಸ್ ತುಂಬ ಡಾರ್ಕ್ ಮಾಡ್ಕೊಳ್ಳೋದು ಇಷ್ಟ ಇಲ್ಲ, ಹಾಗಾಗಿ ನಾನು ತುಂಬ ಲೈಟ್ ಕೊಟ್ಕೊತಾ ಇದ್ದೀನಿ. ನಿಮಗೆ ಇನ್ ಕೇಸ್ ನಿಮಗೆ ಡಾರ್ಕ್ ಬೇಕಂತ ಅಂದರೆ ಡಾರ್ಕ್ ಕೂಡ ಮಾಡ್ಕೋಬೋದು. ಸೊ ಇದಾದಮೇಲೆ ನಾನು ಕಾಜಲ್ ಅಂದರೆ ಲೈನರ್ ವಿತ್ ಕಾಲ ಕಾಜಲ್ನ ಹಾಕೊತಾ ಇದ್ದೀನಿ. ಇಲ್ಲಿ ಏನು ಮಾಡಬೇಕಂತಂದರೆ ಈ ರೀತಿ ಒಂದು ಪೌಚ್ನ ಇಟ್ಕೊಂಡು ಹೀಗೆ ಅದು ತುಂಬ ಟಫ್ ಆ್ಯಂಡ್ ಡಿಫಿಕಲ್ ಅಂತಲೇ ಹೇಳ್ಬೋದು, ಬಟ್ ಅಭ್ಯಾಸ ಮಾಡ್ಕೋಬೇಕು. ಓಕೆ, ಸೊ ಅದಾದಮೇಲೆ ನೆಕ್ಸ್ಟ್ ಒಂದು ಆದಮೇಲೆ ನೆಕ್ಸ್ಟ್ ಕಾಜಲ್ ಹಾಕಿ ಕ್ರಿಯೇಟ್ ಮಾಡ್ಕೋಬೇಕು. ಕಾಜಲ್ ಆಗಿ ಯಾವಾಗ್ಲೂ ಈ ಔಟರ್ ಕಾರ್ನರ್ ಅಪ್ಪಲ್ಲಿ ನಾವು ಏನು ಹಾಕಿರ್ತೀವಲ್ಲ ಅದನ್ನು ಲೈನ್ ಕಂಪ್ಲೀಟ್ ಕವರ್ ಮಾಡ್ಕೋಬೇಕು. ಗ್ಯಾಪ್ ಕೊಟ್ಟು ಮಾಡಿದಾಗ ತುಂಬ ಅಂದರೆ ತುಂಬ ಅಕ್ವರ್ಡಾಗಿ ಕಾಣಿಸುತ್ತೆ. ನೀಟಾಗಿ ಕವರ್ ಮಾಡಬೇಕು. ಮೇಲ್ಗಡೆ ಹೈ ಒಂದು ಐಲೈನರ್ನ ಹಾಕಿ ಬಿಟ್ಬಿಡ್ತೀರ. ಸೊ ಹಾಗೆ ಮಾಡಬಾರ್ದು. ನಾವು ಏನು ಮಾಡ್ತೀವಿ, ಈ ಪೋರ್ಷನ್ ಏನಿರುತ್ತಲ್ಲ ಇದನ್ನು ಅಪ್ ಮಾಡಿಕೊಂಡು ಡಾರ್ಕ್ನೆಸ್ ಏನಿರುತ್ತಲ್ಲ ಅದೆಲ್ಲ ಕವರ್ ಆಗುತ್ತೆ. ಆ ಗ್ಯಾಪ್ ಕಾಣಿಸಿದಾಗ ನಾವು ಕ್ಲೋಸ್ ಮಾಡಿ ಹೈ ಹೈ ಒಂದು ಐಲೈನರ್ ಹಾಕಿದಾಗ ಇರುವಂಥ ಒಂದು ಕ್ಲೀನ್ನೆಸ್ ಆಫ್ಟರ್ ಅಂದರೆ ನಾವು ಓಪನ್ ಮಾಡಿದಾಗ ಐಸ್ನ ಕೂಡ ಆವಾಗಲೂ ಕೂಡ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಕಾಣಿಸುತ್ತೆ. ಸೊ ಕಂಪ್ಲೀಟ್ ಒಂದು I makeup ಕಂಪ್ಲೀಟಾಗಿ ಮುಗಿಸಿದ್ದೀವಿ. ಇದಾದಮೇಲೆ ನಾವು ಸ್ಕಿನ್ ಕೇರ್ ರೊಟೀನ್ ಮಾಡಿಕೊಂಡು ಸ್ಕಿನ್ ಕೇರ್ ಮಾಡಿಕೊಂಡು ಅದಾದಮೇಲೆ ನಾವು ಸ್ಕಿನ್ನಿಗೆ ಹೇಗೆ ಮೇಕಪ್ ಮಾಡ್ಕೊಳ್ಳೋದು ಅಂತ ಹೇಳ್ತಾ ಹೋಗ್ತೀನಿ. ಫಸ್ಟಿಗೆ ನಾನಿಲ್ಲಿ ಮೇಕಪ್ ಅದಾದಮೇಲೆ ಸ್ವಲ್ಪ ಡ್ರೈ ಆಗಕ್ಕೆ ಬಿಡ್ಬೇಕು.
ಮಾಯ್ಶ್ಚರೈಸರ್ ಸ್ಕಿನ್ನಿಗೆ ಮೇಕಪ್ ಎಷ್ಟು ಇಷ್ಟಪಡ್ತೀವೋ ಹಾಗೆಯೇ ಸ್ಕಿನ್ ಕೇರ್ ಕೂಡ ಅಷ್ಟೇ ಇಂಪಾರ್ಟೆಂಟ್. ಸ್ಕಿನ್ ಕೇರ್ ಮಾಡಿಲ್ಲ ಅಂತಂದರೆ ನಾವು ಹಾಕೋ ಮೇಕಪ್ಪಿಂದ ಸ್ಕಿನ್ ಹಾಳಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮಾಯ್ಶ್ಚರೈಸರ್, ಪ್ರೈಮರ್, ಟೋನರ್ ಎಲ್ಲ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಡಿಪೆಂಡ್ ಆನ್ ಸ್ಕಿನ್, ಯಾವುದು ಯಾವ ಸ್ಕಿನ್ನಿಗೆ ಯಾವುದನ್ನು ಉಪಯೋಗಿಸ್ಬೇಕು ಅನ್ನೋದು ಒಂದು ಮೈಂಡಲ್ಲಿ ಇಟ್ಕೊಂಡು ಅಪ್ಲೈ ಮಾಡಬೇಕು. ಕಂತೆ ಅಥವಾ ಸೆಲ್ಫ್ ನೀವು ಮನೆಯಲ್ಲೇ ಮಾಡ್ಕೊತಿದ್ದೀರಾ, ಜಸ್ಟ್ ಮನೆಗೋಸ್ಕರ ಅಷ್ಟೇ, ನಾನು ನನಗೋಸ್ಕರ ಅಷ್ಟೇ ನಾನು ಯೂಸ್ ಮಾಡ್ತಾಯಿದ್ದೀನಿ ಅಂತಂದರೆ ಕಮೆಂಟ್ ಮಾಡಿ. ನಾನು ನಿಮಗೆ ಯಾವ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಓಕೆ ಅಂತ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಮಾಯ್ಶ್ಚರೈಸರ್ ಕಂಪ್ಲೀಟ್ ಮಾಡ್ಕೊಂಡು ಆದಮೇಲೆ ನಾನಿಲ್ಲಿ ಏನು ಮಾಡ್ತೀನಿ, ಪ್ರೈಮರ್ದು ಫೌಂಡೇಶನ್, ಬೇಸ್ ಫೌಂಡೇಶನ್ಗೆ ಹೋಗ್ತೀನಿ. ಅಥವಾ ನಾನಿಲ್ಲಿ ಕನ್ಸೀಲರ್ನ ಕನ್ಸೀಲರ್ನ ಉಪಯೋಗಿಸ್ತಾ ಇದ್ದೀನಿ. ಜಸ್ಟ್ ನಾನು ಕನ್ಸೀಲರ್ನ ಹಾಕಿನೇ ಮೇಕಪ್ ಮಾಡ್ತಾ ಇದ್ದೀನಿ. ಟೋನ್ ಅಷ್ಟೇ ನಾನು ಮ್ಯಾಕ್ ಪ್ರಾಡಕ್ಟ್ನ ಯೂಸ್ ಮಾಡಿ ಮೇಕಪ್ನ ಮಾಡ್ಕೊತೀನಿ. ಸೊ ಬ್ಲೆಂಡರ್, ಈ ರೀತಿಯಲ್ಲಿ ಒಂದು ಬ್ಲೆಂಡರ್ನ ತಗೊಂಡು ಬ್ಲೆಂಡಿಂಗ್ ಯಾವಾಗಲೂ ರಬ್ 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 ಮಾಡಬೇಡಿ, ಜಸ್ಟ್ ಟ್ಯಾಪ್ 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 ಮಾಡಿ. ಅದನ್ನು ಹೇಗೆ ಉಪಯೋಗಿಸ್ತೀವಿ ಅಥವಾ ಯಾವುದು ಉಪಯೋಗಿಸ್ತೀವಿ ಅನ್ನೋದು ಮ್ಯಾಟರ್ ಅಲ್ಲ, ಫಿನಿಶಿಂಗ್ ಹೇಗೆ ಬರುತ್ತೆ ಅನ್ನೋದಷ್ಟೇ ಮ್ಯಾಟರ್. ನನ್ನ ಪ್ರಕಾರ ಒಬ್ಬ ಮೇಕಪ್ ಆರ್ಟಿಸ್ಟ್ ಅಥವಾ ಒಬ್ಬರು ಮೇಕಪ್ ಆರ್ಟಿಸ್ಟ್ ಅದನ್ನು ನೀಟ್ ಆ್ಯಂಡ್ ಕ್ಲಿಯರಾಗಿ ತಿಳ್ಕೊಂಡಿದ್ರೆ ಸೊ ಪರ್ಫೆಕ್ಷನ್ ಅಲ್ಲೇ ಬರುತ್ತೆ. ನನಗೆ ಮ್ಯಾಕೆ ಬೇಕು, ಉಡಾನೇ ಬೇಕು ಅಥವಾ ನಾರ್ಸೇ ಬೇಕು ಅಂತಂದರೆ ಕಷ್ಟ. ಸೊ ನನಗೆ ಯಾವುದೇ ಒಂದು ಪ್ರಾಡಕ್ಟ್ ಕೊಟ್ಟರು ಹಾಗಂತ ತುಂಬ ಲೋಕಲ್ ಪ್ರಾಡಕ್ಟ್ನ ಯೂಸ್ ಮಾಡಬೇಕು ಅನ್ನೋದು ಅಲ್ಲ, ಒಂದು ಯಾವುದೇ ಒಂದು ಪ್ರಾಡಕ್ಟ್ ಕೊಟ್ಟರು ನಾನು ಅದರಲ್ಲಿ ಫಿನಿಶಿಂಗ್ ಬರ್ಸ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇರಬೇಕು. ಸೊ ಆ ಕಾನ್ಫಿಡೆನ್ಸ್ ಇತ್ತು ಅಂತಂದರೆ ನೀವು ಆರಾಮಾಗಿ ಎಲ್ಲಿಂದ ಎಲ್ಲೋದ್ರೂ ಅರ್ನಿಂಗ್ಸ್ ಮಾಡ್ತೀರಾ. ಗ್ಲೋ ಹೇಗೆ ಚೇಂಜ್ ಆಗ್ತಾ ಇದೆ ಸ್ಕಿನ್ನಲ್ಲಿ ಅಂತ ಜಸ್ಟ್ ಹೈ ಮೇಕಪ್ ಮಾಡಿದಾಗ ಒಂದು ಸ್ಕಿನ್ ಮೆಥಡ್ ಹೇಗಿತ್ತು, ಸ್ಕಿನ್ ನೋಡೋದಕ್ಕೆ ಹೇಗೆ ಕಾಣಿಸ್ತಾ ಇತ್ತು. ಸೊ ಇವಾಗ ನಾವು ಫೇಸಿಗೆ ಒಂದು ಫೌಂಡೇಶನ್ ಅಂತ ಹಾಕ್ತಾ ಇದ್ದೀವಿ, ಇವಾಗ ಹೇಗೆ ಕಾಣಿಸ್ತಾ ಇದೆ, ಡಿಫರೆನ್ಸ್ ಆಫ್ the face ನಿಮಗೆ ಗೊತ್ತಾಗ್ತಾ ಇದೆ. ಸ್ಕಿನ್ ಕಾಂಟೂರ್ ತುಂಬಾ ಇಂಪಾರ್ಟೆಂಟ್ ಆ್ಯಂಡ್ my favourite ಅಂತಲೇ ಹೇಳ್ಬೋದು, because ಒಂದು ಸ್ಕಿನ್ನನ್ನು ಶೇಪ್ ಮಾಡುತ್ತೆ. ಸೊ ನಾನು ನೋಡೋದಕ್ಕೆ ಕಂಪ್ಲೀಟ್ ರೌಂಡ್ ಫೇಸಲ್ಲಿದ್ದೀನಿ. ಸೊ ಈ ನನ್ನ ಫೇಸ್ನ ಒಂದು ಶೇಪ್ ಮಾಡೋದಕ್ಕೆ ಕಾಂಟೂರ್ ಹೆಲ್ಪ್ ಮಾಡುತ್ತೆ. ಕಾಂಟೂರ್ ಅಪ್ಲಿಕೇಶನ್ ಬ್ರಷ್ನ ಯೂಸ್ ಮಾಡಿಕೊಂಡು ನಾನಿಲ್ಲಿ ಅಪ್ವರ್ಡಲ್ಲೇ ಒಂದು ಕಾಂಟೋರ್ನ ಮಾಡ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು ಈ ಕಡೆ ಚಿಕ್ಸ್ಗೂ ಈ ಕಡೆ ಚಿಕ್ಸ್ಗೂ ಎಷ್ಟು ಡಿಫ್ರೆನ್ಸ್, ಲಾಟ್ಸ್ ಆಫ್ ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಂತ ಹೇಳಿ. ಕಂಪ್ಲೀಟ್ ಕಟ್ ಆಗಿದೆ. ಸೊ ಇನ್ನೂ ಇದು ರೌಂಡ್ ಶೇಪಲ್ಲೇ ಇದೆ. ಸೊ ನಾವು ಎಲ್ಲರೂ ಹೇಳ್ತಾರೆ ಕಾಂಟೋರ್ ಮಾಡಬೇಕಾದ್ರೆ ಕಾಂಟೋರ್ ಏನು ಮಾಡುತ್ತೆ, ಚಿಕ್ನ ಕಟ್ ಮಾಡುತ್ತೆ ಅಥವಾ ಮುಖನ ಶೇಪ್ ಮಾಡುತ್ತೆ ಅಂತ. ಸೊ ಶೇಪ್ ಮಾಡೋದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ, ಬಟ್ ಕಟ್ ಮಾಡುತ್ತೆ ಅಂತಂದರೆ ನಾವು ಸ್ಕಿನ್ನ ಕಟ್ ಮಾಡಿ ತೆಗಿಯಲ್ಲ ನಿಜವಾಗ್ಲೂ. ನಾವೇನು ಮಾಡ್ತೀವಿ, ಫೌಂಡೇಶನ್ನ ಬ್ರೈಟ್ ಒಂದು ಫೌಂಡೇಶನ್ ಯೂಸ್ ಮಾಡಬೇಕಾದ್ರೆ ಕಾಂಟೋರ್ನ ನಾವು ಡಾರ್ಕ್ ಕಾಂಟೋರ್ನ ಯೂಸ್ ಮಾಡ್ತೀವಿ. ಹಾಗಾಗಿ ಆ ಪೋರ್ಷನ್ ಏನಾಗುತ್ತೆ, ಕವರ್ ಆಗುತ್ತೆ, ಅಂದರೆ ನಮಗೆ ಹೈಲೈಟ್ ಆಗಿ ಕಾಣಿಸಲ್ಲ. ಸೊ ಈ ಪೋರ್ಷನ್ ಅಷ್ಟೇ ನಾವು ಹೈಲೈಟ್ ಮಾಡಿದ್ದೀವಿ, ಈ ಪೋರ್ಷನ್ ನಾವು ಲೈಟ್ ಮಾಡ್ಕೊಂಡಿದ್ದೀವಿ. That is the contour. Contour ಅಂತ ಅಂದರೆ ನಾವು ಕಟ್ ಮಾಡಿ ತೆಗಿಯಲ್ಲ ನಿಜವಾಗ್ಲೂ. ಸೊ ಇದು ಕಂಪ್ಲೀಟ್ ಮಾಡ್ಕೊಂಡು ಆದಮೇಲೆ ನೀವು ಏನೇ ಫೇಸ್ ಮೇಕಪ್ ಮಾಡಿಕೊಂಡ್ರು ವಿತ್ ನೆಕ್ ವಿತ್ ಇಯರ್ನ ಕವರ್ ಮಾಡಿಕೊಳ್ಳೇಬೇಕು. ಸೊ ಇದಾದಮೇಲೆ ನಾನೇನು ಮಾಡ್ತೀನಿ, ನೆಕ್ಸ್ಟು ಮ್ಯಾಕ್ ಫೌಂಡೇಶನ್ನ ಯೂಸ್ ಮಾಡ್ತೀನಿ. ಇನ್ ಕೇಸ್ ನಾನು ಒಂದು ಮದುವೆಗೆ ರೆಡಿ ಆಗ್ತಾ ಇದ್ದೀನಿ ಆರ್ ಒಂದು ಮನೆ ಒಂದು ಫಂಕ್ಷನ್ಗೆ ರೆಡಿ ಆಗ್ತಾ ಇದ್ದೀನಿ, ಸೆಲ್ಫ್ ನಾನೇ ಮೇಕ್ ಓವರ್ ಮಾಡ್ಕೋತಾ ಇದ್ದೀನಿ ಅನ್ನುವಾಗ ಖಂಡಿತವಾಗ್ಲೂ ಈ ಒಂದು ಫೌಂಡೇಶನ್ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಸಿಂಪಲ್ಲಾಗಿ ನಾನು ಒಂದು ಏನೋ ನನ್ನ ಸೆಲ್ಫ್ಗೆ ನಾನು ಮೇಕ್ ಓವರ್ ಮಾಡ್ಕೋತಾ ಇದ್ದೀನಿ ಅಂತಂದರೆ ಜಸ್ಟ್ ಕನ್ಸೀಲರ್ನಲ್ಲಿನೇ ನೀವು ಆರಾಮಾಗಿ ಮೇಕಪ್ ಮಾಡಿ ಮುಗಿಸ್ಕೋಬೋದು. ಸ್ವಲ್ಪ ಗ್ರ್ಯಾಂಡ್ ಫಂಕ್ಷನ್ ಇದೆ ಅಂತ ಅಂದಾಗ ಈ ರೀತಿ ಜಸ್ಟ್ ನಾನು ಎಲ್ಲೆಲ್ಲಿ ಲೈಟ್ ಹೈಲೈಟ್ ಮಾಡಬೇಕಲ್ಲ ಅಲ್ಲಿ ಅಷ್ಟೇ ನಾನು ಮ್ಯಾಕ್ ಫೌಂಡೇಶನ್ನ ಉಪಯೋಗಿಸ್ತಾ ಇದ್ದೀನಿ. ತುಂಬ ಕಾಸ್ಟ್ಲಿ ಇದೆ ರೀ, ಸೊ ಹಾಗಾಗಿ ಜಸ್ಟ್ ವೀಡಿಯೋಗೋಸ್ಕರ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿನಲ್ಲಿ ಉಪಯೋಗಿಸ್ತಾ ಇದ್ದೀನಿ.
ಸೊ ಇದು ಕಂಪ್ಲೀಟ್ ಆದಮೇಲೆ ನಾನು ಪೌಡರಿಂದ ಅಥವಾ ಒಂದು ಕಾಂಪ್ಯಾಕ್ಟಿಂದ ಲಾಕ್ ಮಾಡ್ತಾ ಇದ್ದೀನಿ. ಮೇಕಪ್ನ ಲಾಕ್ ಮಾಡೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಪೌಡರ್ ಟ್ಯಾಪಿಂಗ್ ಬ್ರಷ್ನ ಯೂಸ್ ಮಾಡಿದ್ದೀನಿ. ಸೊ ಇದಾದ ಫೇಸ್ ಹೈಲೈಟಿಂಗ್ ಹೈಲೈಟಿಂಗ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹೈಲೈಟ್ ಆ್ಯಂಡ್ ಲಿಪ್ಸ್ಟಿಕ್ ಇಲ್ಲ ಅಂತಂದರೆ ಮೇಕಪ್ ಕಂಪ್ಲೀಟ್ ಫಿನಿಶ್ ಆಗೋದೇ ಇಲ್ಲ. ನಾನಿಲ್ಲಿ ಶೈನಿಂಗ್ ಗೋಲ್ಡನ್ನು ಉಪಯೋಗಿಸ್ತಾ ಇದ್ದೀನಿ, because ನಾನು ಸ್ಯಾರಿಗೆ ಒಂದು ಮೇಕಪ್ನ ಕಂಪ್ಲೀಟ್ ಮಾಡ್ಕೋತಾ ಇರೋದಲ್ಲ, ಹಾಗಾಗಿ. ಸೊ ಕಂಪ್ಲೀಟ್ ನಾನು ಯೂಸ್ ಮಾಡ್ತೀನಲ್ಲ ಅದೇ ಒಂದು ಲಿಪ್ಸ್ಟಿಕ್ನ ಯೂಸ್ ಮಾಡ್ತೀನಿ. ನೀವು ಬೇಕಾದರೆ ನಿಮ್ಮ ಒಂದು ಶೇಡ್ಸ್ ನೀವು ಯಾವುದನ್ನು ಲೈಕ್ ಮಾಡ್ತೀರಾ, ನೀವು ಯಾವುದನ್ನು ಇಷ್ಟಪಡ್ತೀರಾ ಅದನ್ನು ನೀವು ಚಾಯ್ಸ್ ಮಾಡ್ಕೋಬೋದು. ಅಥವಾ ನಿಮ್ಮ ಸ್ಯಾರಿ ಕಲರ್, ಡ್ರೆಸ್ ಕಲರ್ ಯಾವುದು ಬೇಕಾದ್ರೂ ಚಾಯ್ಸ್ ಮಾಡ್ಬೋದು. Last one is setting spray. So setting spray ಮಾಡಾದಮೇಲೆ just ಒಂದು ಹತ್ತು ನಿಮಿಷ ಬಿಟ್ಟು ನಿಮ್ಮ ಒಂದು ಫೇಸ್ನ ನೋಡಿ, ನೀಟಾಗಿ ಸೆಟ್ ಆಗಿರುತ್ತೆ. ಸೊ ಫಸ್ಟ್ ನಾವು ಬಿಫೋರ್ ಮಾಡಿದಾಗ ಮಾಡೋದು ಬಂದು ಗ್ರಿಪ್ಪಿಂಗ್ ಸ್ಪ್ರೇ, ಅಂದರೆ ಮೇಕಪ್ನ ಎಳೆದಿಟ್ಕೊಳ್ಳಿ ಅಂತ. ಆಫ್ಟರ್ ಮೇಕಪ್ ಎಲ್ಲ ಆದಮೇಲೆ ನಾವು ಒಂದು ಮಾಡುವಂಥ ಸ್ಪ್ರೇ ಬಂದು ಸೆಟ್ಟಿಂಗ್ ಸ್ಪ್ರೇ, ಅಂದರೆ ನೀಟಾಗಿ ಸೆಟ್ ಆಗಲಿ ಅಂತ. ಸೊ ಇದಿಷ್ಟು ಬಂದು ಕಂಪ್ಲೀಟ್ ಒಂದು ಫೇಸ್ ಮೇಕಪ್ ಅಂದರೆ ಸೆಲ್ಫ್ ಮೇಕಪ್ಗೆ ಇಷ್ಟು ಪ್ರಾಡಕ್ಟ್ಸ್ನ ಯೂಸ್ ಮಾಡಿ ನೀವು ಆರಾಮಾಗಿ ಫೇಸ್ ಮೇಕಪ್ ಮಾಡ್ಕೋಬಹುದು. ಸೊ ನೀವೇ ನೋಡ್ತಾ ಇದ್ದೀರಾ ನನ್ನ ಒಂದು ಲುಕ್ ಹೇಗೆ ಕಾಣಿಸ್ತಿದೆ. ಬಿಫೋರ್ ನನ್ನ ಒಂದು ಫೇಸಲ್ಲಿ ಏನು ಮಾರ್ಕ್ಸ್ ಎಲ್ಲ ಇತ್ತಲ್ಲ ಅದೆಲ್ಲ ನಿಮಗೆ ಇಲ್ಲಿ ಏನೂ ಒಂದು ಶೋ ಅಪ್ ಆಗ್ತಾ ಇಲ್ಲ. ಜಸ್ಟ್ ನಾನು ಕನ್ಸೀಲರ್ ಆ್ಯಂಡ್ ಮೇಕಪ್ ಪ್ರಾಡಕ್ಟ್ ಅಷ್ಟೇ ಯೂಸ್ ಮಾಡಿದ್ದು. ಸೊ ಅಷ್ಟರಲ್ಲೇ ಕಂಪ್ಲೀಟ್ ಕವರ್ ಮಾಡಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಸಖತ್ ಯೂಸ್ಫುಲ್ ಆಗುತ್ತೆ ನಿಜ.
ಸೊ ಈ ವಿಡಿಯೋ ನಿಮಗೆ ಸಖತ್ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ ನೆಕ್ಸ್ಟ್ ಒಂದು ಅಪ್ಡೇಟ್ಗಳಿಗೋಸ್ಕರ ಕಾಯ್ತಾ ಇರಿ. ಹಾಗೆಯೇ ಹೀಗೇನೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. Thank you for watching.